ಹಾಯ್ ಫ್ರೆಂಡ್ಸ್, ನಾನು Hemanth Shetty. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು WPL match ನೋಡೋಕೆ ಬಂದಿದ್ದೀನಿ. ಇದು ನನ್ನ ಸೆಕೆಂಡ್ ಸೀಸನ್. RCB match ಬರಬೇಕಾಯ್ತು, ಬರೋಕ್ಕಾಗಲಿಲ್ಲ. ಯಾಕೆ ಬರೋಕ್ಕಾಗಲಿಲ್ಲ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬರು ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಟೈಮ್ 6:30 ಆಗಿದೆ, ಇನ್ನು ಟಾಸ್ಕ್ ಹಾಫ್ ಅನ್ ಅವರ್ ಇದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಹೊರಗಡೆ ಹೋಗಿದ್ದಾರೆ. ಸೊ ಬನ್ನಿ, ಸ್ಟೇಡಿಯಂ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಆ್ಯಂಡ್ ಫೈನಲ್ ಆಗಿ ರಿವ್ಯೂ ಕೂಡ ಕೊಡ್ತೀನಿ. ಸೊ ಗೈಸ್, ಫುಲ್ಲು ಚೆಕಿಂಗ್ ಇರುತ್ತೆ. ಯಾವುದೇ ರೀತಿ ಕಾಯಿನ್ಸು, ಬ್ಲೂಟೂತು, ಹೆಡ್ಸೆಟು ಆ ಥರ ಯಾವುದನ್ನು ಒಳಗಡೆ ಬಿಡಲ್ಲ. ಚೆಕಿಂಗ್ ಎಲ್ಲ ಆಯಿತು. ನಮಗಂತೂ ಸಿಕ್ಕಾಪಟ್ಟೆ ಸೆಕೆ ಬಂದ್ಬಿಡ್ತು. ಎಷ್ಟು ಟ್ರಾಫಿಕ್ ಜಾಮ್ ಅಂತಂದರೆ ಅಷ್ಟಿಷ್ಟು ಟ್ರಾಫಿಕ್ ಜಾಮು. ಇವತ್ತು ಮ್ಯಾಚ್ ಬೇರೆ ಇದೆ. ಸೊ ಈಗ ಹೋಗ್ತೀನಿ ಒಳಗಡೆ. ಸೌಂಡ್ ಕೇಳಿಸ್ತಾ ಇದೆಯಾ? ನಮ್ಮ WPL women's ಮ್ಯಾಚ್ಗೆ ಈ ಥರ ಒಂದು ಕ್ರೇಜು ಸೂಪರ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಸ್ಟಾಲ್ ಎಲ್ಲ ಇರುತ್ತೆ. ಒಂದು ಇನ್ನಿಂಗ್ಸ್ ಆದ್ಮೇಲೆ ಬಂದು ಏನೇನು ಬೇಕಾದ್ರೂ ತಿನ್ಬೋದು. ಇನ್ಸ್ಟೆಂಟ್. ಬನ್ನಿ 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 ಗಾಯ್ಸ್, ನೋಡಿ ಯಾವ ಥರ ಇದೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಿಮಗೆ ಕರೆಕ್ಟಾಗಿ ಕಾಣಿಸಲ್ಲ ಅನ್ಕೋತೀನಿ, ಬಟ್ ಲೈವಲ್ಲಿ ನೋಡೋದಕ್ಕೆ ನೆಕ್ಸ್ಟ್ ಲೆವೆಲ್ ಫೀಲು. ಪರವಾಗಿಲ್ಲ, ಆಲ್ಮೋಸ್ಟ್ ಫಿಲ್ ಆಗಿದ್ದಾರೆ ಎಲ್ಲ. ಗೈಸ್, ಐಫೋನ್ ಕೈ ಕೊಡ್ತು ಅಂದ್ಬಿಟ್ಟು ಇವಾಗ ನಮ್ಮ ಫ್ರೆಂಡ್ ಫೋನಲ್ಲಿ ವಿಡಿಯೋ ಮಾಡ್ತಾ ಇದೀವಿ. ನೋಡಿ ಎಷ್ಟು ಝೂಮ್ ಆಗ್ತೀನಿ, ಪ್ಲೇಯರ್ ಎಲ್ಲ ಪ್ರಾಕ್ಟೀಸ್ ಮಾಡೋದು ಕಾಣುತ್ತೆ ನೋಡಿ. ಇಲ್ಲಿ ಟಾಸ್ಕ್ ಇವಾಗ ಬಂದಿದ್ದಾರೆ, ವಿಕೆಟ್ಸ್ ಎಲ್ಲ ಲೈಟ್ಸ್ ಆನ್ ಆಗಿದೆ. ಇನ್ನೇನು ಟಾಸ್ ನಡೆಯುತ್ತೆ. ಆಶ್ಲೆ ಗಾರ್ಡ್ನರ್ ಮತ್ತೆ ಮೆಗ್ಲ್ಯಾನಿಂಗ್ ಅವರು ಕ್ಯಾಪ್ಟನ್ಸ್ ಟಾಸ್ಕ್ ಬಂದಿದ್ದಾರೆ. ಲಾಕ್ ಮಾಡಕ್ಕೆ ಈ ತರ ಫೋನ್ ಇದ್ರೆ ಸಾಕು, ಎಷ್ಟು ಸಖತ್ತಾಗಿ ಝೂಮ್ ಹಾಕ್ಬೋದು ನೋಡಿ. ಇವಾಗ ನಾನು ಇಲ್ಲಿ ಇದೀನಿ, ಇವ್ರನ್ನ ಇಲ್ಲಿ ಝೂಮ್ ಹಾಕಿದ್ದೀನಲ್ವಾ, ಝೂಮ್ ಔಟ್ ಮಾಡ್ರೆ ಹೆಂಗ್ ಕಾಣುತ್ತೆ ನೋಡಿ. ಏ ಯಾವ್ದು ಗುರು ಫೋನ್ ಇದು? ಸೂಪರ್. ಗಾಯ್ಸ್ ನೋಡಿ, ವಿಕೆಟ್ಗೆ ಝೂಮ್ ಹಾಕಿದ್ದೀನಿ. ಈಗ ಝೂಮ್ ಔಟ್ ಮಾಡ್ತೀನಿ ನೋಡಿ. ನೋಡಿ, ಇದು ವ್ಲಾಗ್ ಮಾಡಕ್ಕೆ ಸಕ್ಕತ್ತಾಗಿದೆ. ಇನ್ನ ಈ ವ್ಲಾಗ್ನ ಇದ್ರಲ್ಲೇ ಕಂಟಿನ್ಯೂ ಮಾಡ್ತೀನಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಟಾಸ್ ಆಗುತ್ತೆ. ಜೆಮೈಮಾ ರೋಡ್ರಿಕ್ಸ್ ಅಂತ ತೋರಿಸ್ತೀನಿ ಗೈಸ್ ನಿಮ್ಗೆ. ನೋಡಿ ಇಲ್ಲಿದ್ದಾರೆ. ವುಮೆನ್ಸ್ ಕ್ರಿಕೆಟ್ ನ ಯಾರು ಫಾಲೋ ಮಾಡ್ತಾರೋ ಅವ್ರಿಗೆ ಈ ಪ್ಲೇಯರ್ ಗೊತ್ತಿರ್ತಾರೆ. Indian star player Jemimah Rodrigues ಹೋಗ್ತಾ ಇದ್ದಾರೆ ನೋಡಿ.
ಸೂಪರ್. ಈಗ ನೋಡಿ, ಕ್ಯಾಮ್ರಾಮನ್ಸ್ ಎಲ್ಲ ನಮ್ಮ ಮೇಲ್ಗಡೆನೇ ಇದ್ದಾರೆ. ಸೊ ಇವರೇ ನಮಗೆ ಕ್ಯಾಪ್ಚರ್ ಮಾಡಿ ನೀಟಾಗಿ ತೋರಿಸೋದು, ಓಕೆನಾ? ನಮ್ಮನ್ನೇನಾದ್ರು ಕ್ಯಾಪ್ಚರ್ ಮಾಡ್ತಾರೆ ನೋಡಬೇಕು. ಈ ಕಡೆ ನೋಡಿದ್ರೆ ಒಂದು ಆಯ್ ಮಾಡಿಸ್ಬೋದಿತ್ತು ಅವ್ರಿಗೆ. ಯಾರು ಇಂಗ್ಲೀಷ್ ಮ್ಯಾನ್ ಇದ್ದಾರೆ ಇಲ್ಲಿ, ನೋಡ್ತಾ ಇಲ್ಲ. ಗೈಸ್, DC captain ಇವರು, ಮೆಗ್ ಲ್ಯಾನಿಂಗ್ ಅಂತ. ಕ್ಯಾಚ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ನೋಡಿ. ಈ ಸ್ಟೇಡಿಯಂ ನೋಡಿ, ಎಷ್ಟು ಜನ ತುಂಬಿದ್ದಾರೆ. ಅದು RCB match ಅಲ್ಲ, ಬೇರೆ ಮ್ಯಾಚು. ಬಟ್ ಸ್ಟಿಲ್ ಆದ್ರೂ ಸಪೋರ್ಟ್ ಮಾಡಕ್ ಬಂದಿದ್ದಾರೆ WPLಗೆ. ಒಂಥರ ಖುಷಿ ಆಗುತ್ತೆ ವುಮೆನ್ಸ್ ಕ್ರಿಕೆಟರ್ಗೆ ಈ ಥರ ಒಂದು ಸಪೋರ್ಟ್ ಸಿಗ್ತಾ ಇರೋದು ಇಂಡಿಯಾದಲ್ಲಿ ಎಸ್ಪೆಷಲಿ. ಸೊ ಇನ್ನ ಮ್ಯಾಚ್ ಸ್ಟಾರ್ಟ್ ಆಗಕ್ಕೆ ಇನ್ನ 20 ನಿಮಿಷ ಇದೆ ಗೈಸ್. ಸೊ ಅಲ್ಲಿ ಟೈಮರ್ ಓಡ್ತಾ ಇದೆ, ನೀವು ನೋಡ್ಬೋದು. ಇನ್ನು 17 ನಿಮಿಷ ಇದೆ. ಸೊ ಆಲ್ಮೋಸ್ಟ್ ಆಲ್ ಈಗೆಲ್ಲ ಫೀಲ್ಡ್ ಕ್ಲಿಯರ್ ಆಗಿದೆ. ಇನ್ನೇನು ಮ್ಯಾಚು 20 ನಿಮಿಷದಲ್ಲಿ ಸ್ಟಾರ್ಟ್ ಆಗುತ್ತೆ. ನಾನು ಸ್ಟಾರ್ಟ್ ಆದ್ಮೇಲೆ ಫಸ್ಟ್ ಬಾಲಿಂದ ನಾನು ನಿಮಗೆ ಸಿಗ್ತೀನಿ ಗೈಸ್. ಮೊದಲನೇ ಬಾಲ್ ಡಾಟ್ ಆಗಿದೆ. T20 number 1 batsman Beth Mooney ಅವ್ರು ಆಡ್ತಾ ಇರೋದು. ಓ, ಯಾವುದೇ ರೀತಿಯ ರನ್ ಇಲ್ಲ, ಲೆಗ್ ಬೈಸ್ಗೆ ಅವಕಾಶ. ಮೊದಲನೇ ಓವರ್ 7 ರನ್ ಹೊಡೆದಿದ್ದಾರೆ. Fielding. After power play ಎಷ್ಟು ರನ್ ಹೊಡಿತಾರೆ ಅಂತ ಹೇಳ್ತೀನಿ. ನೋಡೋಣ ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಗುಜರಾತ್ ಅವರು ಅಂತ. ಇವ್ರಿಗೆ ಏನ್ ಖುಷಿನಪ್ಪ, ಇವ್ರಿಬ್ಬರಿಗೂ ಫುಲ್ ಖುಷಿ. ಇಷ್ಟೊತ್ತು ಚೆನ್ನಾಗಿದ್ರು. ಗೈಸ್, ಗುಜರಾತ್ ಅವ್ರದ್ದು ಮೊದಲನೇ ವಿಕೆಟ್ ಬಿದ್ದಿದೆ. ಹರ್ಲಿನ್ ಅವರು ಕ್ಯಾಚ್ ಔಟ್ ಕೊಟ್ಟು ಹೋಗ್ತಾ ಇದ್ದಾರೆ. ಸ್ಕೋರ್ ಇವಾಗ 16ಕ್ಕೆ 1, 3 ಓವರ್ 1 ಬಾಲು. ಇನ್ನೂ ಜಾಸ್ತಿ ಎಂಟರ್ಟೈನ್ಮೆಂಟ್ ಕೊಡ್ಬೇಕು ನೀವು ನಮಗೆ. 6 4 ಹೊಡಿಬೇಕು, ಸಾಲ್ತಾ ಇಲ್ಲ ಇದು ನಮಗೆ. ಗಾಯ್ಸ್, 20ಕ್ಕೆ 4 ವಿಕೆಟ್. ಬಂದವರೆಲ್ಲ ಔಟ್ ಆಗಿ ಹೋಗ್ತವ್ರೆ ನೋಡಿ. ನಮ್ಗೆ ಬೇಜಾರಾಗ್ತಾ ಇದೆ, ಇವರು ಬರೀ ಔಟ್ ಆಗ್ತಾ ಇದಾರೆ. ನಾವೇನ್ ಮಾಡೋದು? 100 ರೂಪಾಯಿ ಕೊಟ್ಬಿಟ್ಟು ಬಂದಿದೀವಿ. ಬರ್ತಾರೆ, ಕ್ರೀಸಲ್ಲಿ ಕುಟ್ತಾರೆ, ಔಟ್ ಆಗ್ತಾರೆ, ಹಂಗೇ ನಡ್ಕೊಂಡು ಹೋಗ್ಬಿಡ್ತಾರೆ. ಈ ಪ್ಲೇಯರ್ ಇದಾರಲ್ಲ, ವೆಸ್ಟ್ ಇಂಡೀಸ್ ಪ್ಲೇಯರು ಡಾಟಿನ್ ಅಂತ, ಇವ್ರೊಬ್ರು ಆಡಿದ್ರೆ ಮ್ಯಾಚ್ ಬೇರೆ ತರ ಇರುತ್ತೆ. Let's see ಏನ್ ಮಾಡ್ತಾರೆ ನೋಡೋಣ. ಇವರಿಬ್ರು ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರೆ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ ಗೈಸ್. ಇಲ್ಲ ಅಂತಂದ್ರೆ ಪಕ್ಕಾ ಒನ್ ಸೈಡ್ ಮ್ಯಾಚ್ ಇದು.
ಅಲ್ಲ ಗಾಯ್ಸ್, ಹ್ಯಾಟ್ರಿಕ್ ಬಾಲ್ ನೋಡೋಣ ಏನಾಗುತ್ತಂತ. ಈ ತರ ಆಗ್ಬಾರ್ದಾಗಿತ್ತು. Hat-trick ball, hat-trick ball, hat-trick ball. Miss ಆಗಿದೆ. ಅಯ್ಯೋ, ಏನ್ರಿ ಇದು?
ಅವಳು ಯಾಕ್ರಿ ಓಡೋದ್ಲು?
ಅದು ಓಡಾಗಿದ್ದಲ್ಲ ಕಣ.
ಬ್ಯಾಟ್ಸ್ಮನ್ ಔಟ್ ಮಾಡಿದ್ರಲ್ರಿ ಅವಳು.
ಹಾಗೆ ಸುಮ್ಮನೆ
ಇದೆಲ್ಲ ನೋಡಿ ನೋಡಿ, ಅಲ್ಲಿ ನೋಡಿಪ್ಪ, ಅಲ್ಲಿ ತೋರಿಸಿ, ಅಲ್ಲಿ ನೋಡಿ ನೋಡಿ, ಅವ್ರ ಪಾಡ್ಗೆ ಅವ್ರು ಓಡ್ ಬಂದ್ಬಿಟ್ಲು.
ಓಲಿ.
ಹೊಡಿತಿದ್ದಿದ್ದೆ ಅವಳು ರೀ, ಅವಳು ಸುಮ್ನೆ ಔಟ್ ಮಾಡ್ಸಾಕ್ಬಿಟ್ಲು.
ಅಪ್ಪಿ, ಹೆಂಗು ಜುಟ್ ಬಿಟ್ಕೊಂಡಿದ್ಯಲ್ಲ, ಹೋಗ್ ಆಡ್ತೀಯಾ?
ಜುಟ್ ಬಿಟ್ಟು ಹೋದಳು
ಆ
ಹೋಗ್ ಆಡ್ತೀಯ? ಜುಟ್ ಬಿಟ್ಕೊಂಡಿದ್ದಿಲ್ಲ ಹೆಂಗು.
ಎಂದು.
ಬೇಡಪ್ಪ, ಜುಟ್ ಬಿಟ್ಕೊಂಡಿದ್ರೆ ಬೇರೆ ಅನ್ಕೊಂಡ್ಬಿಡ್ತಾರೆ. ನೋಡಿ, ಸುಮ್ನೆ ಔಟ್ ಆಗ್ಬಿಟ್ರಿ. ಎಂತ ಫಾರ್ಮ್ ಅಲ್ಲಿ ಇತ್ತು ಗೊತ್ತಾ ಮ್ಯಾಚ್?
ಗಾಯ್ಸ್, ಸ್ಕೋರ್ ಬಂದು 107 ಕಾರು. ಮ್ಯಾಚ್ ಆಲ್ರೆಡಿ ಹೋಗ್ಬಿಟ್ಟಿತ್ತು, ಇನ್ನೇನ್ ಆಗಲ್ಲ ಅಂತಿದ್ರಿ. 27 ಬಾಲ್ಗೆ 26, 21 ಬಾಲ್ಗೆ 16. ಒಳ್ಳೆ ಪಾರ್ಟ್ನರ್ಶಿಪ್ ಕೊಡ್ತಿದ್ದಾರೆ. ಇವರು ಬಂದು ರೋಹಿತ್ ಶರ್ಮಾ ಅವ್ರ ಫ್ಯಾನು. ಜರ್ಸಿ ನಂಬರ್ ನೋಡ್ರೆ ಗೊತ್ತಾಗುತ್ತೆ, 45. ಅದೇ ರೀತಿ ಸಿಕ್ಸಸ್ ಫೋರ್ಸ್ ಎಲ್ಲ ಚೆನ್ನಾಗಿ ಹೊಡಿತಾ ಇದ್ದಾರೆ. ಒಂದು ಇನ್ನಿಂಗ್ಸ್ ಮುಗಿಯೋಷ್ಟೊತ್ತಿಗೆ 150 ಹೊಡೆದ್ರೆ ಮ್ಯಾಚ್ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ನೋಡೋಣ ಏನ್ ಮಾಡ್ತಾರೆ ಅಂತ.
ಹೇಗಿದೆ? ಮಜಾ ಬರ್ತಾ ಇದೆಯಾ?
6 or 4. ನಾನು ಕ್ಯಾಮ್ರಾ ಆನ್ ಮಾಡಿದಾಗ ಹೊಡಿತಾನಲ್ವಲ್ಲ ಇವರು.
ಕೊಟ್ಟಮ್ಮ, ಕೊಟ್ಟು ಕೊಟ್ಟು ಕೊಟ್ಟಪ್ಪ. ಹೆಂಗಣ ಇದು?
ಆಟ ಲಾಸ್ಟ್ ಓವರ್, ನೋಡೋಣ ಎಷ್ಟು ರನ್ ಹೊಡಿತಾರೆ ಅಂತ. 121 ಹೊಡೆದವ್ರು 19 ಓವರ್ಗೆ. ಒಂದ್ ಎರಡು ಮೂರು ಸಿಕ್ಸ್ ಹೊಡೆಯಮ್ಮ.
ಏ, ಆಗಲ್ಲ ಬಿಡ್ರಿ.
ಒಂದ್ ಸೈಡ್ ಮ್ಯಾಚ್ ಆಗ್ಬಿಡಂಗೈತೆ ಇದು. ಆಗ್ತಾ ಇಲ್ಲ ಇವ್ರ ಕೈಯಲ್ಲಿ. 4 ಬಾಲ್ ಇದೆ.
ಒಂದ್ ಸಿಕ್ಸು. ಆಗಲ್ಲ ಬಿಡಿ. 122, 8 ವಿಕೆಟ್, 19 ಓವರ್ 3 ಬಾಲು. ನೀವು ಏನ್ ನೆನ್ಸ್ಕೊಂಡ್ ಬಂದಿದ್ರಿ ಕಿರಣ್ ಅವ್ರೆ?
ಏನಿಲ್ಲ ಬಿಡಿಪ್ಪ, ಏನ್ ಮಾತಾಡೋದಿಕ್ಕಾಗಲ್ಲ ಈಗ.
ಕೂಡಿ ಓಡ್ಬೋದಾಗಿತ್ತು.
ಏನು 19 ಓವರ್ 3 ಬಾಲ್ಗೆ 122 ಹೊಡೆದಿದ್ದಾರೆ, 8 ವಿಕೆಟ್ ಆಗಿದೆ. ಏನ್ ಮಾಡ್ತಾರೆ ನೋಡೋಣ ಗುಜರಾತ್ ಅವರು, ಕಾದ್ ನೋಡೋಣ.
ವಾ, ಟಾಟಾ ಬಾಯ್ ಬಾಯ್ ಗಾಯ್ಸ್. ಎರಡು ಬಾಲ್ಗೆ ಎಷ್ಟು ಗೊತ್ತಿಲ್ಲ, ನಮ್ಮಂತೆ ಬೇಜಾರಾಗ್ಬಿಡ್ತು. 122ಕ್ಕೆ 8. ನೋಡೋಣ ಡೆಲ್ಲಿ ಅವ್ರು ಯಾವ ಬ್ಯಾಟಿಂಗ್ ಆಡ್ತಾರೆ ಅಂತ. ಇನ್ನೇನು ಮುಗಿತಾ ಬಂದಿದ್ದು, ಇನ್ನ ಎರಡು ಬಾಲ್ ಆದ್ರೆ ಇನ್ನಿಂಗ್ಸ್ ಕ್ಲೋಸ್. ಗಾಯ್ಸ್, ಡೆಲ್ಲಿ ಅವರು ನಾಯಿ ಹೊಡೆದಂಗೆ ಹೊಡಿತವ್ರೆ. 63 ಬಾಲ್ 40 ರನ್ ಬೇಕು. ಮ್ಯಾಚ್ ಫುಲ್ಲು ಒಂದ್ ಸೈಡು, ಮಜಾನೇ ಇಲ್ಲ. ಯಾಕೋ ಏನ್ ನಾನು ಆಡ್ತಾ ಇದ್ದೀರಾ? ನಾನು ಆಡಿದ್ರೆ ಒಂದು 200 ರನ್ ಗಂಟೆ ಆಡಿಸ್ತಾ ಇದ್ನಪ್ಪ. ಬಟ್ ಏನು ಮಾಡೋಕ್ಕಾಗಲ್ಲ. ಈ ಕಡೆ ಬ್ಯಾಟಿಂಗ್ ಮಾಡ್ತಿಲ್ಲ, ಈ ಕಡೆ ಬೌಲಿಂಗು ಮಾಡ್ತಾ ಇಲ್ಲ. ನಿದ್ದೆ ಬೇರೆ ಬರ್ತೈತೆ ಗೈಸ್. ಇನ್ನೇನು 60 ರನ್ ಬೇಕು 63 ಬಾಲ್ಗೆ. ಈಗ ಒಂದು ಔಟ್ ರಿವ್ಯೂ ಕೇಳಿದ್ದಾರೆ, ನೋಡೋಣ ಏನಾಗುತ್ತೆ ಅಂತ. ಏನ್ ರಿವ್ಯೂ ತಗೊಂಡು ಏನ್ ಮಾಡಿದ್ರೆ ಪ್ರಯೋಜನ ಇಲ್ಲ. ಎರಡು ಸಮೋಸಗೆ 60 ರೂಪಾಯಿ, ಕಾಸ್ಟ್ಲಿ ಸಮೋಸ. ಸಮೋಸ ಇಲ್ಲಿ ಬಂದು ತಿಂದ್ರೆ ಆಗ್ತೀರಾ ಮೋಸ. ಅಲ್ಲೆಲ್ಲ ಹುಡುಗಿರು ಹೋಗ್ತಾ ಇದ್ರೆ ಫುಲ್ ಕಿರ್ಚಾಡ್ತವ್ರು ಇಲ್ಲಿ. ಚಿಯರ್ ಗರ್ಲ್ಸಾ ಯಾರಿವ್ರು? ಗೈಸ್, ಬ್ರೇಕ್ ಅಲ್ಲಿ ಆಡಿಯನ್ಸ್ಗೆ ಬೇಜಾರಾಗ್ಬಾರ್ದು ಅಂತ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದಾರೆ ನೋಡಿ, ಡ್ಯಾನ್ಸ್ ಎಲ್ಲ ಮಾಡ್ತಾ ಇದಾರೆ. ಒಡೆವ 6 4 RCB ಅಂತ. 4 runs. Match. Match. CSK RCB full competition ಇವಾಗ.
Winning shot. ಹೊಡಿಯಪ್ಪ ಬೇಗ, ಮನೆಗೆ ಹೋಗ್ತೀವಿ.
ನನಗಂತೂ ವ್ಲಾಗ್ ಮಾಡೋ ಒಂದು ಉದ್ದೇಶನೇ ಹೋಗ್ಬಿಡ್ತು. ತುಂಬ ಜೋಶಾಗಿ ನಾವು ಸ್ಟೇಡಿಯಮ್ಗೆ ಎಂಟ್ರಿ ಕೊಟ್ಟರೆ ಫಸ್ಟ್ ಇನ್ನಿಂಗ್ಸಲ್ಲೇ ಒಂದು 122 ರನ್ಗೆಲ್ಲ ಇವರು ಆಲ್ ಔಟ್ ಆಗಿಬಿಟ್ರು. ಹೆವಿ ಡಿಸಪಾಯಿಂಟ್ಮೆಂಟ್ ಆಯಿತು. ಸೆಕೆಂಡ್ ಇನ್ನಿಂಗ್ಸು DC ಅವರು ತುಂಬಾ ಚೆನ್ನಾಗಿ ಆಡ್ಕೊಂಬಂದರು. ಅಂದರೆ ಬೇಗ ಬೇಗ ಹೊಡೆದು ರನ್ಸ್ನೆಲ್ಲ ಚೇಸ್ ಮಾಡಿಬಿಟ್ರು. ಯಾವುದನ್ನು ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ನಕ್ಕೊಂಡು ತಮಾಷೆಯಾಗಿ ಕೂತ್ಕೊಂಡಿದ್ರಿ, ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಸೊ ಈ ವ್ಲಾಗ್ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, WPL ಇದು ಎರಡನೇ ಸೀಸನ್ ನಡೀತಾ ಇರೋದು. ಯಾರಾದರೂ ಮ್ಯಾಚ್ ನೋಡಬೇಕು ಸ್ಟೇಡಿಯಮಲ್ಲಿ ಅಂತ ಆಸೆ ಇದ್ದವ್ರಿಗೆ ಇದೊಂದು ಒಳ್ಳೆ ಬೆಸ್ಟ್ ಎಕ್ಸಾಂಪಲ್ಲು. ಯಾಕೆ ಅಂತಂದರೆ 100 ರೂಪಾಯಿಯಿಂದ 300 ರೂಪಾಯಿ ಗಂಟ ಅಷ್ಟೇ ಟಿಕೆಟ್ ಇರೋದು. ನೀವು ಆರಾಮಾಗಿ ನೋಡ್ಬೋದು, ಸ್ಟೇಡಿಯಂ ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮೆನ್ಸ್ ಏನಾರು ನಾವು RCBಗೆ ಮ್ಯಾಚ್ ನೋಡೋಕೆ ಹೋಗ್ತೀವಿ ಅಂತಂದರೆ 1000 ರೂಪಾಯಿ ಟಿಕೆಟು 5,000 10,000 ಅಂತ ಹೇಳ್ತಾರೆ. ದೊಡ್ಡ ಸ್ಕ್ಯಾಮ್ ಅಂತಲೇ ಹೇಳ್ಬೋದು. ಸೊ ನಮ್ಮದ ಮಿಡಿಲ್ ಕ್ಲಾಸ್ ಅವರು, ಬಡವರೆಲ್ಲ ಹೋಗಿ ನೋಡೋದು ತುಂಬಾ ಕಷ್ಟ. ಅದಕ್ಕೋಸ್ಕರ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಬುಕ್ ಮೈ ಶೋನಲ್ಲಿ WPL 2025 ಅಂತ ಹೊಡೆದ್ರೆ ಬರುತ್ತೆ. 100 ರೂಪಾಯಿಗೆ ಆರಾಮಾಗಿ ಟಿಕೆಟ್ನ ಬುಕ್ ಮಾಡ್ಬೋದು. ನೋಡಿ, ಎಂಜಾಯ್ ಮಾಡಿ.